ಬಕೆಟ್ ಹಿಡಿಯೋ ಕೆಲಸ ಮಾಡಬೇಕು, ಇಷ್ಟೊಂದು ಬಕೆಟ್ ಹಿಡಿಯೋ ಕೆಲಸ ಮಾಡ್ಕೊಡ್ದು. ನಮಸ್ಕಾರ ಶೆಟ್ಟಳ್ಳಿ ರಾಮಮೂರ್ತಿ ಅಣ್ಣವರಿಗೆ.
ನಮಸ್ಕಾರಗಳು.
ನಿಮ್ಮ ಮಕಾನ ನಾನು ನಿನ್ನೆ ವಿಡಿಯೋದಲ್ಲಿ ನೀವು ಮಾತಾಡಿದಾಗಲೇ ನಿಮ್ಮ ಮಕಾನ ನೋಡಿರೋದು, ನೀವು ನಮ್ಮ ಜನಾಂಗದವರು ಅಂತ ಗೊತ್ತಾ ಗೊತ್ತಾಗಿದ್ದು. ಇಲ್ಲಿವರೆಗೂ ನಿಮ್ಮನ್ನು ನಾವು ನೋಡೇ ಇಲ್ಲ. ನೀವು ನೋಡಿದ್ರೆ ನಮ್ಮ ತಾಲೂಕಲ್ಲಿ ಕರಗಗಳಿಗೆ ಶೆಟ್ಟಳ್ಳಿಯಲ್ಲಿ, ಟೇಕಲ್ಲಲ್ಲಿ, ಕೊಂಡಶೆಟ್ಟಳ್ಳಿಯಲ್ಲಿ, ಪುರದಲ್ಲಿ ಮತ್ತು ರಾಯಸಂದ್ರದಲ್ಲಿ ಅಲ್ಲೆಲ್ಲ ಐದು ಲಕ್ಷ, ಹತ್ತು ಲಕ್ಷ, ಹದಿನೈದು ಲಕ್ಷ ಕೊಡಿಸಿದ್ದೀನಿ ಅಂತ ಹೇಳ್ತಾ ಇದ್ದೀರಲ್ಲ, ಯಾಕೆ ಮಾಲೂರ್ನ ಬಿಟ್ಬಿಟ್ರಿ, ತೊರ್ನಳ್ಳಿನ ಬಿಟ್ಬಿಟ್ರಿ, ಮಾಸಿನ ಬಿಟ್ಬಿಟ್ರಿ? ಅಲ್ಲಿ ನಿಮ್ಮ ಯೋಗ್ಯತೆ ಗೊತ್ತಾಗುತ್ತೆ ಅಂದ್ಬಿಟ್ಬಿಟ್ಬಿಟ್ರ? ಎಲ್ಲ ನೀವು ಲೆಕ್ಕ ಕೊಡಬೇಕು. ನಿಮ್ಗೆ ಕೊಡೋವರೆಗೂ ನಿಮ್ಮನ್ನು ಬಿಡೋದಿಲ್ಲ ನಾವು. ಎಲ್ಲ ಊರಿಗೂ ನಿಮ್ಮನ್ನೇ ಕರ್ಕೊಂಡು ಹೋಗ್ತೀರಿ. ಎಲ್ಲೋ ನೀವು ಗದ್ದೆಯಲ್ಲಿ ಕೂತ್ಕೊಂಡು ಮಾತಾಡೋದಲ್ಲ. ನಿಮಗೆ ತಾಕತ್ ಇದ್ದಿದ್ರೆ ಬಂದು ನಮ್ಮ ಜನಾಂಗನೆಲ್ಲ ಕರೆಸಿ ಮಧ್ಯದಲ್ಲಿ ಕೂತ್ಕೊಂಡು ಲೆಕ್ಕ ಕೊಡ್ಬೇಕಾಗಿತ್ತು. ನೀವು ಲೆಕ್ಕ ಕೊಡ್ ಇದೆಲ್ಲ ಲಾಯಕ್ಕು. ನೀವು ಯಾವುದೋ ಉಡಿಸ್ ಬರೋ ಒಂದು ಎರಡು ಲೋಡ್ ಮಣ್ಣು ಹೊಡೆದ್ಬಿಟ್ಟು ಅಂದ್ರೆ ರಾಜಕೀಯ ತಗೊಂಡೋಗಿ ನೀವು ಜನಾಂಗನ ಸೇರಿಸ್ತಾ ಇದೀರ ಅಂತಂತಂದ್ರೆ ನೀವೆಷ್ಟು ಬುದ್ಧಿವಂತರಿದ್ದೀರಿ ಅಂತ ಲೆಕ್ಕ ಹಾಕ್ರಿ. ಯಾರನ್ನೋ ಮೆಚ್ಚೋದಕ್ಕೆ ನೀನು ಜನಾಂಗನ ತಗೊಂಡೋಗಿ ಜನಾಂಗನ ಬೀದಿಯಲ್ಲಿ ಇಡ್ತಾ ಇದ್ದೀರಾ ನೀವು. ನಿಮ್ಗೆ ಶೋಭೆ ತರುತ್ತಾ ಇದು? ಶೋಭೆ ತರುತ್ತಾ? ನಿಮ್ಮಂಥವ್ರಿಂದಲೇ ಜನಾಂಗಗಳು ಹಾಳಾಗ್ತಾ ಇರೋದು, ಜನಾಂಗಗಳನ್ನ ಎತ್ಕಟ್ತಾ ಇರೋದು ನೀವು. ಜನಾಂಗಗಳನ್ನ ಉದ್ಧಾರ ಮಾಡೋದಲ್ಲ ನೀವು, ಜನಾಂಗಗಳನ್ನ ಎತ್ಕಟ್ಟಿ ಹಾಳು ಮಾಡ್ತಾ ಇರೋದು ನೀವು. ನಿಮ್ಮಂಥವ್ರು ಲಾಯಕ್ ಅನ್ನ ನಾಲಾಯಕ್ ನಮ್ಮ ಜನಾಂಗದಲ್ಲಿ ಇರೋದಕ್ಕೆ. ಫಸ್ಟು ನೀವು ಬುದ್ಧಿ ಕಲೀರಿ. ಇನ್ನೊಂದು ಸರಿ ಇದೇ ಲಾಸ್ಟು, ಇದೇ ಕಡೆ. ಇನ್ನೊಂದು ಸರ್ತಿ ಏನಾದರೂ ನೀವು ನಮ್ಮ ಜನಾಂಗದ ಬಗ್ಗೆ ಮಾತಾಡೋದಾಗ್ಲಿ ಇನ್ನೊಂದು ಇನ್ನೊಂದು ಏನಾದರೂ ಇದ್ರೆ ಸರಿ ಹೋಗೋದಿಲ್ಲ. ಎಚ್ಚರಿಕೆ ಕೊಡ್ತಾ ಇದ್ವಿ. ನೀವೇನಾದರೂ ಮೆಚ್ಚೋದಿದ್ರೆ ಮನೇಲಿ ಕುತ್ಕೊಂಡು ಮೆಚ್ಕೊಂಡು ಬಕೆಟ್ ಇಟ್ಕೊಂಡು ಬೆಳ್ಕೊಳ್ರಿ, ನಾವೇ ಬೇಡ ಅನ್ನೋದಿಲ್ಲ. ಜನಾಂಗದ ವಿಷಯಕ್ಕೆ ಬರಬಾರ್ದು. ಇದು ನನ್ನ ಕಡೆ ಕಟ್ಟ ಕಡೆಯ ವಾರ್ನಿಂಗ್. ನಮಸ್ಕಾರ.
ನಾನು ಕರ್ನಾಟಕ ರಾಜ್ಯ ವನ್ನಿಕುಲ ತಿಗಳ ಕ್ಷತ್ರಿಯ ಸಂಘದ ರಾಜ್ಯ ಸಂಘಟನಾ ಕಾರ್ಯದರ್ಶಿ ಕೆಲಸ ಮಾಡ್ತೀನಿ. ಇವತ್ತು ನಾವಿಲ್ಲಿ ನಮ್ಮ ಜನಾಂಗದ ಎಲ್ಲ ಮುಖಂಡರು, ಎಲ್ಲ ಭಾಗದವರು ಬಂದು ಸೇರೋ ಉದ್ದೇಶ ಇಷ್ಟೇ. ಶೆಟ್ಟಳ್ಳಿ ರಾಮಮೂರ್ತಿಯವರು ನಮ್ಮ ಜನಾಂಗನ ಬೀದಿಗೆ ತಂದಿಕ್ಕಿದ್ದಾರೆ. ಏ ಅವ್ರು ಬೀದಿಗೆ ತಂದಿಕ್ಕಿರೋ ಉದ್ದೇಶ ಏನಂತ ಗೊತ್ತಿಲ್ಲ. ಆತನ ಒಬ್ಬ ತಿಗಳನಾಗಿದ್ದರೆ ತಿಗಳನಾಗಂತ ಕೆಲಸ ಆತನೆಲ್ಲೋ ಬೇರೆ ಥರ ನೋಡ್ತಾ ಇದ್ದಾನೆ. ಆತ ಮಾಡ್ತಾ ಇರೋ ಕೆಲಸ ನಮ್ಗೆ ಯಾರಿಗೂ ನಮ್ಮ ಜನಾಂಗ ಒಬ್ರಿಗೂ ಇಷ್ಟ ಇಲ್ಲ. ನಮ್ಮ ಜನಾಂಗನ ರೋಡ್ ತಂದಿಕ್ಕಿದ್ದಾನೆ, ಆದರೆ ನಾವು ಬಿಡಲ್ಲ. ಈಗ ಈಗಾಗಲೇ ಆತನ ಹೇಳಿದ್ದಾನೆ, ಪ್ರತಿಯೊಂದು ನಮ್ಮ ತಾಲೂಕಲ್ಲಿ ಪ್ರತಿಯೊಂದು ಹಳ್ಳಿಗೂ ನಮ್ಮ ಜನಾಂಗ ಎಲ್ಲೆಲ್ಲಿದೆ ಅಲ್ಲಿ ದೇವಸ್ಥಾನಕ್ಕೆ ಇಪ್ಪತ್ತು ಲಕ್ಷ, ಮೂವತ್ತು ಲಕ್ಷ, ಐವತ್ತು ಲಕ್ಷ ಕೊಡಿಸಿದೆ ಅಂತ ಹೇಳ್ತಾನೆ. ಆತನ ಕಡೆಯಿಂದ ಆಗಲಿ ಆತನ ಹೇಳ್ತಾರೆ, ನಾನು ವೈಯಕ್ತಿಕ ಕೊಟ್ಟಿದ್ದೀನಿ, ನಾನು ಎಮ್ ಎಲ್ ಎ ಕಡೆಯಿಂದ ವೈಯಕ್ತಿಕ ಕೊಡಿಸಿದ್ದೀನಿ ಅಂತ ಹೇಳ್ತಾರೆ. ಎಲ್ಲ ದೇವಸ್ಥಾನಕ್ಕೂ ಈಗಾಗಲೇ ಬೆಳಗ್ಗೆಯಿಂದ ಫೋನ್ ಮಾಡಿ, ನಾನೊಬ್ಬ ಡೈರೆಕ್ಟರ್ ಆಗಿದ್ದು ಎಲ್ಲರಿಗೂ ಫೋನ್ ಮಾಡಿ ಎಲ್ಲರಿಗೂ ಕೇಳಿದೆ. ಯಾರು ನೋಡಿದ್ರು ಯಾವುದು ಯಾವುದು ಕೊಟ್ಟಿಲ್ಲ. ಅದು ಬಂದಿರೋದು ಪಿ ಆರ್ ರಮೇಶ್ ಅವರು ಎಮ್ ಎಲ್ ಸಿ ಆಗಿದ್ದರು. ಆಗ ನಮಗೆ ನಾವಾಗ ನಾವೇ ದೇವಸ್ಥಾನ ಕಡೆಯಿಂದ ನಮ್ಮ ದೇವಸ್ಥಾನ ಮುಖಂಡರುಗಳು ಹೋಗಿ ಕೇಳಿದಾಗ ಅವ್ರು ಹಾಕ್ಕೊಟ್ಟಿದ್ದಾರೆ ಪಿ ಆರ್ ರಮೇಶ್ ಫಂಡಿಂದ. ಮತ್ತು ಕೆ ಎಚ್ ಮುನಿಯಪ್ಪ ಅವರು ಲಕ್ಕೂರ್ಗೆ ಮಿನಿಸ್ಟರ್ ಆಗಿದ್ರು ಅವ್ರು ಕೆ ಎಚ್ ಅವರು. ಆ ಟೈಮಲ್ಲಿ ಲಕ್ಕೂರ್ಗೆ ಹದಿನೈದು ಲಕ್ಷ ಹಾಕ್ಕೊಟ್ಟಿದ್ದಾರೆ. ಲಕ್ಕೂರ್ಗೆ ಹೇಳ್ತಾರೆ ಮೂವತ್ತು ಲಕ್ಷ ಹಾಕ್ಕೊಟ್ಟಿದ್ದೀನಿ ನಾನು ನಾನು ನಮ್ಮ ಎಮ್ ಎಲ್ ಎ ಕಡೆಯಿಂದ ಅಂತ ಹೇಳಿದ್ದಾರೆ. ಯಾವುದೇ ಒಂದು ಅನುದಾನ ಬಂದಿಲ್ಲ. ನೀವು ಯಾಕೆ ರಾಮಮೂರ್ತಿ ಅವರೇ ತಗೊಂಡೋಗಿ ನಮ್ಮ ಜನಾಂಗನ ಒಬ್ಬ ರಾಜಕೀಯಕ್ಕೆ ಬೆಳೆಸಕ್ಕೆ ಹೋಗ್ತಾ ಇದೀಯಾ? ನೀನು ಎಲ್ಲನ ಇದ್ಕೊ, ನೀನು ಎಲ್ಲನ ಬೆಳ್ಕೊ, ಅದನ್ನ ಬೇಡ ಅಂತ ಹೇಳಿದ. ಈಗ ನೀನು ಏನು ಹೇಳಿದೆಯೋ ಎಲ್ಲ ನಮ್ಮ ತಾಲೂಕಲ್ಲಿ ಎಲ್ಲ ದೇವಸ್ಥಾನಕ್ಕೂ ನಮ್ಮ ಜನಾಂಗ ಎಲ್ಲ ದೇವಸ್ಥಾನ ಇಲ್ಲದೆ ಅಲ್ಲಿ ದುಡ್ಡು ಕೊಡ್ಸಿದ ಪೂರ್ತಿ ಪ್ರತಿಯೊಂದು ದೇವಸ್ಥಾನಕ್ಕೂ ನೀನು ದಾಖಲೆ ತರಬೇಕು. ದಾಖಲೆ ತಗೊಂಬಂದು ನಿನ್ನ ತಾಕತ್ರ ದಾಖಲೆ ತಗೊಂಬಂದು ಪ್ರೂಫ್ ಮಾಡು, ಇಂಥ ದೇವಸ್ಥಾನ ನಾನು ಕೊಟ್ಟಿದ್ದೆ ಅಂತೇಳಿ. ಇಲ್ಲ ಅಂತೇಳಿದರೆ ಇನ್ನು ನಮ್ಮ ಜ ಮಾಲೂರು ತಾಲೂಕು ಇಲ್ಲ ಎಲ್ಲ ದೇವಸ್ಥಾನ ಜನ ಎಲ್ಲ ತಾಲೂಕು ಎಲ್ಲ ಪ್ರಮುಖರೆಲ್ಲ ಸೇರಿ ಪ್ರತಿಯೊಂದು ಯಾವ ದೇವಸ್ಥಾನ ಕೊಟ್ಟಿದ್ದೀ ಕೊಡಿಸಿದ್ರಿ ನೀವು ಆ ದೇವಸ್ಥಾನದವ್ರನ್ನೆಲ್ಲ ಸೇರಿ ನಮ್ಮ ಜನಾಂಗ ಎಲ್ಲ ಒಂದು ಕಡೆ ಸೇರಿಸಿ ತಮ್ಮ ಮೇಲೆ ಉಗ್ರವಾದ ಹೋರಾಟವನ್ನು ಮಾಡಬೇಕಂತ ಮಾಡ್ತಾರೆ. ನೀವು ಕೊಡಿಲ್ಲ ಅಂದರೆ ಹಂಡ್ರೆಡ್ ಪರ್ಸೆಂಟ್ ಉಗ್ರವಾದ ಹೋರಾಟ ಮಾ ನಿಮ್ಮ ಮೇಲೆ ಮಾಡೇ ಮಾಡ್ತಾರೆ. ಇಲ್ಲ ನಿಮ್ಮ ಎಲ್ಲ ಸೇರ್ಕೊಂಡು ನಿಮ್ಮ ಹತ್ರಕ್ಕೆ
ಅಧ್ಯಕ್ಷರು ಅಥವಾ ಈಗ ಹಾಲಿ ಸದಸ್ಯರು ಇದ್ದಿರುವೆ. ಈ ನಮ್ಮ ರಾಮಮೂರ್ತಿ ಅಣ್ಣನ ಅಂತ ಹೇಳ್ತೀವಿ ನಾವು. ಯಾಕಂದರೆ ದೊಡ್ಡೋರು ಇರ್ಬೋದು, ಚಿಕ್ಕೋರು ಇರ್ಬೋದು, ಗೌರವ ಕೊಟ್ಟು ಮಾತಾಡ್ತೀವಿ. ಅವರಂತ ಕೀಳು ಮಟ್ಟದಲ್ಲಿ ಮಾತಾಡೋಂಥ ಜನ ಅಲ್ಲ ನಾವು. ಯಾಕಂದರೆ ನಮ್ಮ ಜನಾಂಗಕ್ಕೆ ಇಷ್ಟೊಂದು ಅವಮಾನ ಮಾಡೋದು ಅವ್ರಿಗೆ ಲಾಯಕ್ಕಲ್ಲ, ಅನ್ಲಾಯಕು. ಮಾತು ಬಂದರೆ ಉಡಿ ವಿಜಯಕುಮಾರು ಮಾಲೂರು ತಾಲೂಕಲ್ಲ, ಮಾಲೂರು ತಾಲೂಕಲ್ಲ ಅಂತಾರೆ. ಪದೇ ಪದೇ ನಾನು ಈಗಾಗಲೇ ಮೀಡಿಯಾದವ್ರ ಹತ್ರ ಎರಡು ಮೂರು ಸಾರಿ ಹೇಳಿದ್ದೆ, ಇದೇ ತಾಲೂಕು ಮಾಲೂರು ತಾಲೂಕು ಲಕ್ಕೂರು ಹೋಬಳಿ ಲಕ್ಕೂರು ಪಕ್ಕದಲ್ಲಿ ಪುರಾ ಗ್ರಾಮದಲ್ಲಿ ಹುಟ್ಟಿ ಬೆಳೆದಂಥ ವ್ಯಕ್ತಿ, ಏಕೈಕ ವ್ಯಕ್ತಿ ವಿಜಯಕುಮಾರು. ಅಂಥವ್ರ ಬಗ್ಗೆ ಎಲ್ಲೋ ಊಡಿನಲ್ಲೇ ಇದ್ದು ಇಲ್ಲಿ ಬಂದು ರಾಜಕಾರಣ ಮಾಡ್ತಾರೆ ಅನ್ನೋದು ಅವೆಲ್ಲ ಸುಳ್ಳು ಸ್ವಾಮಿ. ಆಚೆಲ್ಲಿ ಬಂದು ಪುರಾ ಗ್ರಾಮ, ಅವ್ರಿಗೆ ಯಾರ್ಯಾರೀಗ ಟೀಕೆ ಮಾಡ್ತಾ ಇದ್ದಾರೆ ಅವ್ರು ಬಂದು ಅವ್ರು ನಮ್ಮ ಹಳ್ಳಿಯಲ್ಲಿ ಬೋಡೆಪ್ಪನವರ ಕುಟುಂಬ ಅಂತೇಳಿದೆ, ಅವ್ರ ತಾಯಿ ಹುಟ್ಟಿದಂಥ ಮನೆ ಕೇಳ್ಕೆಪ್ಪ ಕೇಳ್ಕೆಪ್ಪನವರು ನಾರಾಯಣಪ್ಪ ಅಂತೇಳಿದ್ದಾರೆ. ಅವ್ರ ಅಣ್ಣ ತಮ್ಮಂದರು ಅಲ್ಲೇ ಬೆಳೆದಿದ್ದು, ನಾವೆಲ್ಲ ಅವ್ರನ್ನ ಬೆಳೆಸಿದಂಥ ವ್ಯಕ್ತಿಗಳು ನಾವು. ನನ್ಗ ಐವತ್ತಾರು ವರ್ಷ. ಈ ರಾಮಮೂರ್ತಿ ಅನ್ನೋರ್ನ ಇದುವರೆಗೂ ಯಾವ ಸಭೆಗಳಲ್ಲಿ ಅಷ್ಟೇ, ನಮ್ಮ ಜನಾಂಗ ಸಭೆಗಳಲ್ಲಿ ನೋಡಿಲ್ಲ. ಅವ್ರು ಯಾರೋ ಅವ್ರಿಗೆ ಒಂದು ರೂಪಾಯಿ ಕೊಟ್ಟು ಸಹಾಯ ಮಾಡಿದ್ದು ನೋಡಿಲ್ಲ. ಈಗ ನೋಡಿದ್ರೆ ಮೀ ಮೀಡಿಯಾದಲ್ಲಿ ಕೊಸ್ಕೊಂತ ಇದ್ದಾರೆ ಅಂದರೆ ಸಾಧ್ಯ ಇಲ್ಲ. ನಮ್ಮ ಜನಾಂಗಕ್ಕೆ ಯಾರೇ ಆಗಲಿ ಅವಮಾನ ಮಾಡೋಂಥ ವಿಚಾರ ಮಾಡಬಾರ್ದು. ನಾನು ಈಗಲೂ ಹೇಳ್ತೀನಿ, ಪುರಗ್ರಾಮ ಮಾಲೂರು ತಾಲೂಕು ಲಕ್ಕೂರು ಹೋಬಳಿ ಪುರಗ್ರಾಮದಲ್ಲಿ ಹುಟ್ಟಿ ಬೆಳೆದಂಥ ವ್ಯಕ್ತಿ ಊಡಿ ವಿಜಯಕುಮಾರ್. ನಮ್ಮ ತಾಲೂಕಲ್ಲ ಅಲ್ಲ ಅಂತ ಹೇಳಿ ಮೊನ್ನೆ ಒಂದು ಯಾರೋ ಒಬ್ಬ ವ್ಯಕ್ತಿ ಕೊಡ್ತಾ ಇದ್ರು ಸ್ಟೇಟ್ಮೆಂಟ್, ಅವ್ರು ನಮ್ಮ ಅವ್ರ ಹೆಸರು ಗೊತ್ತಿಲ್ಲ, ನಾನು ಆವತ್ತು ಹೇಳೋಣ ಅನ್ಕೊಂಡಿದ್ದೆ. ಅವ್ರ ಫೋನ್ ನಂಬರ್ ಇದ್ದರೆ ಹೇಳಿರನ್ ಬಾಪ, ನಾವು ದಾಖಲೆ ಕೊಡ್ತೀರಿ, ಪುರಗ್ರಾಮದಲ್ಲಿ ಹುಟ್ಟಿ ಬೆಳೆದಿರೋದು, ಅವ್ರ ಮನೇನು ತೋರಿಸ್ತೀವಿ ಅಂತೇಳಿ. ಅವ್ರು ಏನೋ ಗೊತ್ತಿಲ್ಲ, ಯಾರ್ಯಾರೋ ಬರ್ತಾರೆ ಸ್ಟೇಟ್ಮೆಂಟ್ ಕೊಡ್ತಾರೆ. ಆದ್ರೂ ಸಹ ಎಲ್ಲೇ ಬಂದು ಈಗ ಅಂಬೇಡ್ಕರ್ ಏನ್ ಹೇಳಿದ್ದಾರೆ, ಡಾಕ್ಟರ್ ಅಂಬೇಡ್ಕರ್ ಸರ್ವರಿಗೆ ಸಮಪಾಲ್ ಅಂತ ಹೇಳಿದ್ದಾರೆ. ಅವರು ನಮ್ಮ ಭಾರತದಲ್ಲಿ ಎಲ್ಲಾದ್ರೂ ಪ್ರಜಾಪ್ರಭುತ್ವ ಮಾಡ್ಬೋದು, ಎಲ್ಲಾದ್ರೂ ರಾಜಕಾರಣ ಮಾಡ್ಬೋದು. ರಾಹುಲ್ ಗಾಂಧಿ ಏನಕ್ಕೆ ವಯನಾಡಿಗೆ ಹೋದ್ರು ಹೇಳಿ ನೋಡೋಣ. ನಮ್ಮ ಕೊತ್ತೂರು ಮತ್ತು ಮಂಜುನಾಥ್ ಅಣ್ಣವರ ಮುಳಬಾಗ್ಲಲ್ಲಿ ನಿಂತ್ಕೊಂಬೋದಾಗಿತ್ತಲ್ಲ, ಯಾಕೆ ಇದರಲ್ಲಿ ನಿಂತ್ಕೊಂಡು ಬಂದು ಕೋಲಾರಲ್ಲಿ? ಅದೇ ನಮ್ಮ ಮುಖ್ಯಮಂತ್ರಿ, ಮಾನ್ಯ ಮುಖ್ಯಮಂತ್ರಿ ಆಗಿರೋ ಸಿದ್ದರಾಮಣ್ಣವರು ಹೋಗಿ ಬಾದಾಮಿನಲ್ಲಿ ಯಾಕೆ ನಿಂತ್ಕೊಂಡ್ರು? ಅವ್ರ ಕ್ಷೇತ್ರದಲ್ಲಿ ನಿಂತ್ಕೊಂಬೋದಾಗಿತ್ತಲ್ಲ. ಅವೆಲ್ಲನೂ ಕೇಳೋದಕ್ಕೆ ಬೇಜಾರಾಗುತ್ತೆ. ಇವೆಲ್ಲ ಲಾಯಕ್ಕಾದಂಥ ಮಾತುಗಳೆಲ್ಲ ನಿಜವಾಗಿ ಹೇಳ್ತೀನಿ, ಅನ್ಲಾಯಕ್ ಮಾತುಗಳು ಇವೆಲ್ಲನೂ. ಏನಿದ್ರು ರಾಜಕಾರಣ ಮಾಡಲಿ, ಅವರಿಬ್ಬರು ಲೀಡರ್ಗಳಿದ್ದಾರೆ, ಗೂಡಿ ವಿಜಯಕುಮಾರ್ ಇದ್ದಾರೆ, ನಂಜೇಗೌಡರು ಇದ್ದಾರೆ, ಅವರೊಂದು ಎಮ್ ಎಲ್ ಎ, ಇವರೊಂದು ಲೀಡ್ರು ನಮ್ಮ ತಾಲೂಕಲ್ಲಿ. ಅವ್ರವ್ರು ಏನಾನ ಮಾತಾಡ್ಕೊಳ್ತಾರೆ. ಸೆಂಟ್ರಲ್ಲಿ ಚಮಚಗಳದ್ದು ಚಮಚ ಮಾತುಗಳು ಮಾತಾಡೋದು ಬಿಡಬೇಕಂತ ದಯವಿಟ್ಟು ಕೇಳ್ಕೊಳ್ತಾ ಇದ್ದೀವಿ. ಇದು ಇನ್ನು ಮುಂದೆ ಈ ರೀತಿ ಮಾತಾಡಿದ್ರೆ, ಮೊನ್ನೆ ನಮ್ಮ ಹೆಣ್ಣು ಮಗು ನಮ್ಮ ಶ್ವೇತಮ್ಮನ ಬಗ್ಗೆ ಯಾರೋ ಒಬ್ರು ಮಾತಾಡಿದ್ದಾರೆ, ಯಾರೋ ಭಾವನಹಳ್ಳಿ ಅಂತೆ. ನಿಜವಾಗಿ ಹೇಳ್ತೀವಿ, ನಮ್ಮ ಹೆಣ್ಣು ಮಗು ಬಗ್ಗೆ ಮಾತಾಡೋದು ನಿಮ್ಗೆ ಏನ್ರ ಅರ್ಹತೆ ಇದೆ? ಅದೇ ನಿಮ್ಮ ಹೆಣ್ಣು ಮಗು ನಿಮ್ಮ ನಿಮ್ಮ ಹೆಂಗಸ್ರ ಬಗ್ಗೆ ಮಾತಾಡಿ ಸುಮ್ಮನೆ ಇರ್ತಾರೆ. ನೀವು ಹುಷಾರಾಗಿ ಮಾತಾಡ್ಬೇಕು. ಮಾತು ಯಾರೇ ಮಾತಾಡ್ಲಿ ಬಾಯಲ್ಲಿ ಕರೆಕ್ಟಾಗಿ ಬರಬೇಕು, ಯಾರೇ ಆಗಲಿ. ಮುಂದಿನ ಇನ್ನು ಮುಂದೆ ಏನಾದ್ರೂ ಹೆಣ್ಣು ಮಗು ನಮ್ಮ ಹೆಣ್ಮಗು ಸುದ್ದಿ ಎತ್ತಿದ್ರೆ ಉಗ್ರ ಹೋರಾಟ ಮಾಡಕ್ಕೂ ಸಿದ್ಧವಾಗಿರ್ತೀವಿ ನಾವು. ಏನೇ.